ಹಾಯ್, ಹೆಲೋ, ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ವ್ಲಾಗ್ ಮಾಡಿ 1 ಮಂತ್ ಮೇಲೆ ಆಯಿತು. 1 ಮಂತಿಂದ ಹಾಗೇ ಇದೆ. ಬಟ್ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ ನನಗೆ. ಇನ್ಯಾಕೆ ಡಿಲೇಟ್ ಮಾಡೋದು ಅಂತ ಹೇಳಿಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಸ್ಕೂಲಿಗೆ ಹೋಗಿ ಬಂದು ಆಮೇಲೆ ಈವ್ನಿಂಗಿಂದ ವ್ಲಾಗ್ನ ಮಾಡ್ತಿರೋದು. ನಾನಿಲ್ಲಿ ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ನಮ್ಮ ಮಕ್ಕಳು ನೋಡಿ ಏನು ಮಾಡ್ತಿದ್ದಾರೆ ಅಂತ.
Hi friends, hi friends, ನೋಡಿ ನಮ್ಮ ಅಕ್ಕ ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ಎಲ್ಲ ಕಟ್ ಮಾಡ್ತಿದ್ದಾಳೆ.
ಯಾಕೆ?
ಸ್ಯಾಂಡ್ವಿಚ್ ಮಾಡಕ್ಕೆ. Good girl, good girl, good girl, good girl, good.
good ಗಲ sandwich ಬೇಕು ಅಂತ ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಮಾಡಿ ಕಟ್ ಮಾಡ್ಕೊಡಿ.
Lion ಹಂಗಲ್ಲ, lion. Start. Hi friends, ಎಲ್ಲ ಕಲಿಸ್ತಾ ಇದ್ದೀನಿ. ಗವ್ಯ ಕಡೆ ನೋಡಿ, ಈ ಕಡೆ ನೋಡಿ.
ನಿಮ್ಮ ಮೊಬೈಲ್ ಎಲ್ಲ ಶೇಕ್ ಮಾಡಬೇಡ ಗಮ್ಯ.
ಹಂಚು ಹಂಚು ಹಂಚು. ಅದು ಸುಮ್ಮನೆ ಹಾಕು.
ಆ ಟೀನ ಪ್ರಿಪೇರ್ ಮಾಡ್ಕೊಡ್ತಿದ್ದಾಳೆ. ಓಕೆ, ಏನಾಗ್ತಿದೆ Gamya?
Coffee powder, tea powder ನೋಡಿ ಹಾಕ್ತಾ ಇದ್ದೀನಿ.
Hey, tea powder, very good. ಸಾಕು. ಏನ್ ಟೀ ಮಾಡ್ತಿರೋದು?
ಕಾಫಿ, ಶುಂಠಿ.
ಶುಂಠಿ ಟೀ. ಇವಾಗ ಇದು ಚಪಾತಿಗೆ ಪಲ್ಯನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೀಮೆ ಬದನೆಕಾಯಿ ಅಂತ ಹೇಳ್ತೀವಲ್ಲ, ಸೊ ಅದರಲ್ಲಿ ಪಲ್ಯ ಮಾಡ್ತಾ ಇದ್ದೀನಿ. ಇನ್ನು ಪಲ್ಯ ಮಾಡೋಕ್ಕೆ ಸ್ವಲ್ಪ ಆನಿಯನ್ಸು, ಹಸಿಮೆಣ್ಸಿನ್ಕಾಯಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ನಾವು ಕಟ್ ಮಾಡಿರೋ ಆನಿಯನ್ಸ್, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಸೀಮೆ ಬದನೆಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕದಾಗಿ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಅಂತ ಹೇಳ್ತೀವಲ್ಲ, ಅದನ್ನು ನೀರಲ್ಲಿ ಒಂದು 10 ನಿಮಿಷ ಹಾಗೆ ನೆನೆಸ್ಕೊಂಡು ಆ ಎರಡನ್ನ ಸೇರಿಸಿ ನಾನು ಒಂದು 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ. ನೋಡಿ, ಅದೇ ಇದು ಬೇಳೆ ಕೂಡ ಚೆನ್ನಾಗಿ ಬೆಂದಿರಬೇಕು.
ಆವಾಗ ಅದನ್ನೆಲ್ಲ ಈ ಒಗ್ಗರಣೆ ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಮಿನಿಟ್ಸ್ ಹಾಗೆ ಫ್ರೈ ಮಾಡಿಕೊಂಡ್ರೆ ನಮಗೆ ಪಲ್ಯ ಅಂತೂ ರೆಡಿ ಆಗತ್ತೆ. ಈ ತರಕಾರಿ ಎಲ್ಲ ನಮ್ಮ ನಾದಿನಿ ಮಗಳೇ ಕಟ್ ಮಾಡಿಕೊಟ್ಟಿದ್ದಾಳೆ, ಅವಳು ಚೆನ್ನಾಗಿ ಮಾಡಿದ್ದಾಳೆ. ಆನಿಯನ್ಸು, ಕ್ಯಾರೆಟು, ಟೊಮೊಟೊ, ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈ ಪಲ್ಯಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಹಸೆ ಕೊಬ್ಬರಿ ತುರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನನ್ನ ಹತ್ರ ಇಲ್ಲ, ಹಾಕ್ಕೊಂಡಿಲ್ಲ. ಈಗ ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೀನಿ. ಬಟರ್ ಬಿಸಿ ಆದಮೇಲೆ ಈ ಥರ ಬ್ರೆಡ್ ಸ್ಲೈಸಸ್ ಎಲ್ಲ ಕೂಡ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ನಾವು ರೆಡಿ ಮಾಡ್ಕೊಂಡಿಟ್ಟಿರೋ ತರಕಾರಿನ ಅದರಲ್ಲಿ ಹಾಕ್ಕೊಂಡು ತಿನ್ನೋದು ಅಷ್ಟೇ. ತುಂಬ ಈಸಿ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಆವಾಗವಾಗ ನಾನಂತೂ ನಮ್ಮ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಕೂಡ ಮಾಡಿಕೊಡ್ತೀನಿ. ಆಮೇಲೆ ಮಾರ್ನಿಂಗ್ ಟೈಮ್ ಕೂಡ ಈಸಿ ಆಗಿಬಿಡುತ್ತೆ ಮಕ್ಕಳಿಗೆ ಸ್ನ್ಯಾಕ್ಸ್ ಕಳ್ಸೋದಕ್ಕೆ. ಸೊ that ನಮ್ಮ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಆಮೇಲೆ ತರಕಾರಿ ಕೂಡ ತುಂಬ ಚೆನ್ನಾಗಿ ತಿಂತಾರೆ. ಹಂಗೆ ನಾರ್ಮಲಾಗಿ ತಿಂದರೆ ಅಂದರೆ ಅವ್ರು ತಿನ್ನೋದಿಲ್ಲ. ಅದಕ್ಕೋಸ್ಕರ ಈ ಥರ ಅವಾಗವಾಗ ಮಾಡ್ಕೊಡ್ತೀನಿ. ಇನ್ನೂ ವೆರೈಟೀಸ್ ಇದೆ, ಇದು ಸಿಂಪಲ್ ಅಂತ ನಾನು ಈ ಥರ ಮಾಡ್ತೀನಿ. ಚೆನ್ನಾಯ್ತಾ?
ಚೆನ್ನಾಗೈತೆ.
This is my sorry sandwich ready ಆಯಿತು. ಬನ್ನಿ ಎಲ್ಲರೂ ತಿನ್ನೋಣ.
ಅವ್ಳ ಬಾಡಿ ಎಣ್ಣೆನೇ ಐತೆ. ಎಣ್ಣೆ ಅಲ್ಲ, ಅದು ಬೆಣ್ಣೆ. ಗವ್ಯ ಗವ್ಯ ಅಕ್ಕ ಜೊತೆ ನಿಂತ್ಕೋ, ಅಕ್ಕ ಜೊತೆ ನಿಂತ್ಕೋ, ಫೋಟೋ ತೆಗಿತೆ ನೋಡಿ. ಅವರಿಬ್ರು ನಿಂತ್ಕೊಂಡು ಸೈಲೆಂಟ್ ಆಗಿದ್ದಾರೆ. ಅವರಿಬ್ರು ಸೈಲೆಂಟ್ ಆಗಿದ್ದಾರೆ ನಿಂತ್ಕೊಂಡು. ನಮ್ಮಮ್ಮ ನೋಡಿ ಕೊಬ್ಬರಿ ತಿರುತಿದ್ದಾರೆ, ಕೊಬ್ಬರಿ ತಿರ್ಕೊಂಡು ಮಾತಾಡ್ತಿದ್ದಾರೆ. ಇವರಿಬ್ರು ನೋಡಿ ನಿಂತ್ಕೊಂಡು ಸ್ವಲ್ಪ ಕೊಡಿ ಸ್ವಲ್ಪ ಕೊಡಿ ಅಂತಿದ್ದಾರೆ.
ಇವಾಗ ಇನ್ನು ಪಲ್ಯ ರೆಡಿ ಆಯಿತು. ಆರಾಮಾಗಿ ಕೂತ್ಕೊಂಡು ಟೀ ಕುಡಿದ್ವಿ, ಮತ್ತು ಸ್ಯಾಂಡ್ವಿಚ್ ತಿಂದ್ವಿ. ಇವಾಗ ಇನ್ನು ಚಪಾತಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ಕಸ ಗುಡಿಸಿ ಇನ್ನು ಲಾಸ್ಟಲ್ಲಿ ಚಪಾತಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾವಂತೂ ಮನೇಲಿ ಚಪಾತಿ ಜಾಸ್ತಿ ಮಾಡೋದಿಲ್ಲ, ವೀಕ್ಲಿ ಒನ್ಸ್ ಇಲ್ಲ ಟ್ವೈಸ್ ಅಷ್ಟೇ. ನಾವು ಡೈಲಿ ಯೂಶ್ವಲಿ ಮಾಡೋದೇ ರಾಗಿ ಮುದ್ದೆ ನೈಟ್ ಡಿನ್ನರ್ಗೆ, ಇನ್ನು ಮಾರ್ನಿಂಗ್ ಇನ್ನು ಬ್ರೇಕ್ಫಾಸ್ಟ್ ಅಷ್ಟೇ. ಇಲ್ಲಿ ನಮ್ಮ ನಾದಿನಿ ಮಗಳು ನನಗೆ ಕಂಪನಿ ಕೊಡ್ತಿದ್ದಾಳೆ. ಲೈಕ್ ಅವಳೆಲ್ಲ ಸ್ಟೋರೀಸ್ ಎಲ್ಲ ಹೇಳ್ತಿದ್ದಾಳೆ, ನಾನು ಕೇಳ್ತಾ ಇದ್ದೀನಿ. ಲೈಕ್ ಅಂದರೆ ಅವಳು ಸ್ಕೂಲಲ್ಲಿ ಹೇಗಿರುತ್ತೆ, ಫ್ರೆಂಡ್ಸ್ ಯಾರಿದ್ದಾರೆ, ಟೀಚರ್ಸ್ ಹೇಗಿರ್ತಾರೆ, ಹೇಗೆ ಟೀಚ್ ಮಾಡ್ತಾರೆ, ಸೊ ಅದೆಲ್ಲ ಕೂಡ ಹೇಳ್ತಾ ಇದ್ಲು. ಕೆಲವೊಂದೆಲ್ಲ ಎಂಟರ್ಟೈನ್ಮೆಂಟ್ ಆಗಿತ್ತು. ಸ್ವಲ್ಪ ಖುಷಿಯಾಗಿ ಮಾತಾಡಿಕೊಂಡು ಇಲ್ಲಿ ಚಪಾತಿನ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಯೂಶ್ವಲಿ ನಮ್ಮ ಹಸ್ಬೆಂಡ್ಗೆ 6:30 ವಿತಿನ್ 7 ಒಳಗೆ ಅಡುಗೆ ಆಗೋಗಿರಬೇಕು, ಡಿನ್ನರ್ ಕೂಡ ಆಗೋಗಿರಬೇಕು.
ಚಪಾತಿ ನಮ್ಮಮ್ಮ ಮಾಡಿದೆ, ಇದು ಪಲ್ಯ.
ಓ ಸೂಪರ್. ಓಕೆ. ಅಂತ.
ಇದು ಗವ್ಯ. ನಾನಿಲ್ಲಿ ಬೆಳಗ್ಗೆನೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಡ್ಲಿ ರವೆನ ನೆನೆಸಿದ್ದೆ, ಇಡ್ಲಿ ಪ್ರಿಪೇರ್ ಮಾಡೋಣ ಅಂತ ಹೇಳಿ. ಸೊ ಅದು ಇವಾಗ ಆ ರವೆನ ಚೆನ್ನಾಗಿ ಹಿಂಡ್ಕೊತೀನಿ. ಅಂದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಹಿಂಡ್ಬಿಟ್ಟು ಇನ್ನೊಂದು ಇದರಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಆಮೇಲೆ ಇನ್ನೊಂದು ಕಡೆ ನಾನು ಉದ್ದಿನಬೇಳೆ ನೆನೆಸ್ಕೊಂಡಿದ್ದೆ ಬೆಳಗ್ಗೆನೆ. ಸೊ ಅದು ಉದ್ದಿನಬೇಳೆ ಅದಕ್ಕೆ ಸ್ವಲ್ಪ ಅವಲಕ್ಕಿನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ, ಗ್ರೈಂಡ್ ಮಾಡಿಕೊಂಡು. ಆಮೇಲೆ ಆ ರವೆ ಎಲ್ಲ ಹಿಂಡ್ಕೊಂಡಿರ್ತೀವಲ್ಲ ನೋಡಿ ಎಷ್ಟು ಪುಡಿ ಪುಡಿ ಥರ ಇದೆ. ಇವಾಗ ನಾವು ಗ್ರೈಂಡ್ ಮಾಡಿಟ್ಟಿರೋ ಉದ್ದಿನಬೇಳೆ ಪೇಸ್ಟ್ ಇದೆಯಲ್ಲ, ಇದನ್ನು ಈ ರವೆ ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಾನು ಯಾವುದೇ ಥರ ಸಾಲ್ಟ್ ಎಲ್ಲ ಹಾಕಿಡೋದಿಲ್ಲ, ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೆ ಆ ರವೆಯಲ್ಲೇ ಇನ್ನೂ ಕೂಡ ನೀರಿನ ಅಂಶ ಇರುತ್ತೆ ನೋಡಿ, ಎಷ್ಟು ನೀರಿಗಾಗ್ಬಿಡ್ತು. ಇವಾಗ ಹಾಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ನಾನು ಬೆಳಗ್ಗೆನೇ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಪ್ರಿಪೇರ್ ಮಾಡ್ಕೊತೀನಿ. ಎಲ್ಲ ಕೆಲಸ ಮುಗಿಸಿ ಪಾತ್ರೆ ತೊಳೆದು ನೋಡಿ ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ತುಂಬ ಚೆನ್ನಾಗಿದೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.